ಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೂ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈಗ ಎರಡು ಸಾವಿರದ ಇಪ್ಪತ್ತೈದು ಹೊಸ ಆಂಗ್ಲನಾಮ ವರ್ಷದ ರಾಶಿ ಫಲಗಳನ್ನು, ನೂತನ ಆಂಗ್ಲನಾಮ ಸಂವತ್ಸರದ ತಿಂಗಳ ಭವಿಷ್ಯಗಳನ್ನು ತಿಳ್ಕೊಳ್ತಾ, ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ಸಿಂಹ ರಾಶಿ ಜಾತಕರಿಗೆ ಈ ಜನವರಿ ಮಾಸದಲ್ಲಿ ಯಾವ ಥರ ಶುಭಾನುಶುಭ ಫಲಗಳು ಕೊಡ್ತಾ ಇದೆ, ಯಾವ ಥರ ಯಾವ ತರಹ ಪರಿಹಾರಗಳು ತಗೋಬೇಕು, ಯಾವ ತರಹ ಎಚ್ಚರಿಕೆಗಳು ವಹಿಸಬೇಕು ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಂಚಿತವಾಗಿ ಸಿಂಹರಾಶಿ ಜಾತಕರಿಗೆ ಹೊಸ ವರ್ಷದ ಆಂಗ್ಲನಾಮ ಸಂವತ್ಸರದ ಶುಭಾಶಯಗಳು ಕೋರುತ್ತಾ, ಹೊಸ ಯೋಜನೆಗಳು, ಹೊಸ ಕನಸುಗಳು ಎಲ್ಲ ನೆರವೇರಬೇಕಂತ, ಈ ವರ್ಷದಲ್ಲಿ ಎಲ್ಲ ಶುಭವಾಗಬೇಕು ಅಂತ ಕೇಳ್ತಾ, ಈ ಜನವರಿ ಮಾಸದಲ್ಲಿ ಸಿಂಹರಾಶಿ ಜಾತಕರಿಗೆ ಯಾವ ತರ ಇದೆ ಅನ್ನೋದನ್ನ ನೋಡೋಣ. ಈ ವರ್ಷದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ಸಂಚಾರ ಮಾಡುವ ಕಾರಣದಿಂದ ಮಾರ್ಚ್ಲಿಂದ ಎಲ್ಲ ರಾಶಿಗಳ ಮೇಲೆ ಶುಭ ಪರಿಣಾಮಗಳು ಸಿಗ್ತಾ ಇದೆ. ಅದರ ಜೊತೆಗೆ ಸಿಂಹರಾಶಿಯು ಒಂದು. ಈಗ ಸಿಂಹರಾಶಿಯವರು ಈ ಜನವರಿ ಮಾಸದಲ್ಲಿ ಒಟ್ಟಾಗಿ ಫಲಿತಗಳು ನೋಡಿಕೊಂಡ್ರೆ ಯಾವ ತರ ಇದೆ ಅಂದ್ರೆ, ರಾಹು ಬಂದು ಎಂಟನೇ ಸ್ಥಾನದಲ್ಲಿ, ಮತ್ತೆ ಗುರು ಬಂದು ಹತ್ತನೇ ಸ್ಥಾನದಲ್ಲಿ ಅಷ್ಟು ಲಾಭ ಕೊಡ್ತಾ ಇಲ್ಲ. ಗುರುಗ್ರಹ ಬಂದು ನಿಮಗೆ ಅಷ್ಟು ಶುಭಾನುಫಲಗಳನ್ನು ಕೊಡ್ತಾ ಇಲ್ಲ. ಮತ್ತೆ ಶನಿ ಬಂದು ಉತ್ತಮ ಸ್ಥಾನದಲ್ಲಿದ್ದು ಇಲ್ಲಿ ಕೂಡ ನಿಮಗೆ ಸ್ವಲ್ಪ ತೊಂದರೆಗಳನ್ನು ಈಡೇರಿಸ್ತಾ ಇದ್ದಾನೆ ಈ ಮಾಸದಲ್ಲಿ. ಮತ್ತೆ ನೀವು ನಿಮ್ಮ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ನಿಮ್ಮ ಮಾತು ಮೇಲೆ, ನಿಮ್ಮ ಕೋಪದ ಮೇಲೆ, ನಿಮ್ಮ ತಾಳ್ಮೆ ಮೇಲೆ. ಅದು ನಿಮಗೆ ಬರುವಂತಹ ಫಲಿತಗಳು ಯಾವ ತರ ಇರುತ್ತೆ ಅಂದ್ರೆ, ಈ ತರ ಶುಭ ಆಗಿರ್ಬೋದು, ಅಶುಭ ಫಲಿತಗಳಾಗಿರ್ಬೋದು. ಈ ಮೂರು ಗ್ರಹಗಳು ಲಾಭಸ್ಥಾನದಲ್ಲಿ ಇಲ್ಲದೆ ಇರುವ ಕಾರಣದಿಂದ ರಾಹು ಆಗಿರ್ಲಿ, ಕೇತು ಆಗಿರ್ಲಿ, ಬೃಹಸ್ಪತಿ, ಶನಿ ಬಂದು ಸ್ವಲ್ಪ ಕಂಟಕನಾಗಿರ್ತಾರೆ ಈ ಮಾಸದಲ್ಲಿ. ಅದಕ್ಕಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ನಿಮಗೆ ಒಂದು ಐಡೆಂಟಿಟಿ ಸಿಗ್ಬೇಕು. ನೀವು ಉದ್ಯೋಗದಲ್ಲಿ ಆಗಿರ್ಲಿ, ವಿದ್ಯಾಭ್ಯಾಸದಲ್ಲಿ ಆಗಿರ್ಲಿ, ನಿಮ್ಗೆ ಆದಂತಹ ಒಂದು ಐಡೆಂಟಿಟಿ, ನಿಮ್ಗೆ ಹೆಸರು ಸಿಗ್ಬೇಕು ಅಂದ್ರೆ ಈ ಮಾಸದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ವಿದ್ಯಾರ್ಥಿಯರಿಗೆ ವಿದ್ಯಾರ್ಥಿಗಳಿಗೆ ಮುಂಚಿತವಾಗಿ ಏನಂದ್ರೆ ಸ್ವಲ್ಪ ಏಕಾಗ್ರತೆ ಸ್ವಲ್ಪ ಕಮ್ಮಿ ಆಗುತ್ತೆ, ಸ್ವಲ್ಪ ಏಕಾಗ್ರತೆ ಕಮ್ಮಿ ಆಗುತ್ತೆ. ಓದ ಅಭ್ಯಾಸ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅವರು ತಾಳ್ಮೆಯನ್ನು ಕಲ್ಕೊಳ್ತಾರೆ. ಮನಸ್ಸು ಸಂ ಚಂಚಲವಾಗಿ ನಿಮ್ಮ ಮನಸ್ಸು ಸ್ವಲ್ಪ ಡೈವರ್ಟ್ ಕಮ್ಮಿ ಆಗ್ತಾ ಇರುತ್ತೆ. ಹುಷಾರಾಗಿರಿ. ಅಕಾಡೆಮಿಕ್ ಪರೀಕ್ಷೆಗಳು ಮುಂದೆ ಬರ್ತಾ ಇದೆ. ಈಗ ನೀವು ಎಷ್ಟು ಎಫರ್ಟ್ ಹಾಕ್ತಿರೋ ಆ ರಿಸಲ್ಟ್ ನಿಮ್ಮ ಮೈನ್ ಎಕ್ಸಾಮ್ಸ್ ಅಲ್ಲಿ ತೋರಿಸುತ್ತೆ. ಅದಕ್ಕೋಸ್ಕರ ಹುಷಾರಾಗಿರಿ ಈ ಸಿಂಹರಾಶಿ ಜಾತಕರು. ಯಾಕಂದ್ರೆ ನಿಮ್ಗೆ ಜೂನ್ಲಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಲಿಂದ ಸೂಪರ್ ಆಗಿದೆ, ಅದ್ರ ಅದ್ಭುತವಾಗಿದೆ. ಈ ವರ್ಷ ನೀವು ಈ ಮಾಸದಲ್ಲಿ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕ್ಬೇಕಾಗಿರೋ ಅವಶ್ಯಕತೆ ಇದೆ. ಯಾಕಂದ್ರೆ ಶನಿ ಸಪ್ತಮ ದಾನದ ಸ್ಥಾನದಲ್ಲಿದ್ದು, ಶನಿ ಸಪ್ತಮ ಸ್ಥಾನದಲ್ಲಿದ್ದರೆ, ಏಳನೇ ಮನೆಯಲ್ಲಿದ್ದರೆ ಕೌಟುಂಬಿಕವಾದಂತಹ ವಿವಾದಗಳು, ಅದು ತಂದೆ ಮಕ್ಕಳ ಜೊತೆ ಆಗಿರ್ಬೋದು, ಅತ್ತೆ ಸೊಸೆಂದ್ರ ಜೊತೆ ಆಗಿರ್ಬೋದು, ಇಲ್ಲ ಅದು ಗಂಡ ಹೆಂಡತಿಯ ಮಧ್ಯೆ ಆಗಿರ್ಬೋದು, ಸ್ವಲ್ಪ ವಿಭೇದಗಳು ವಿಭೇದಗಳು ಅವಾಂತರಗಳು ಮತ್ತೆ ಅತಿರೇಕಕ್ಕೆ ಜಗಳಗಳು ಆಗುವ ಸಾಧ್ಯತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಆದ್ದರಿಂದ ಆತಂಕ ಆಗುತ್ತೆ. ಬಿ ಪಿ ಸಹ ಪ್ರಾಬ್ಲಮ್ಸ್ ಯಾರಾದರೂ ಇದ್ರೆ ಅಂಥವ್ರು ಹುಷಾರಾಗಿರ್ಬೇಕು. ಜಾಸ್ತಿ ಆವೇಶಕ್ಕೆ, ಜಾಸ್ತಿ ಕೋಪಕ್ಕೆ, ಉದ್ರೇಕಕ್ಕೆ ಒಳಗಾಗಬಾರ್ದು ಈ ಮಾಸದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಮುಂಚೆ ಹೇಳ್ದಂಗೆ ನಿಮ್ಮ ಆರೋಗ್ಯ, ನಿಮ್ಮ ತಾಳ್ಮೆನೇ ಈ ಮಾಸದಲ್ಲಿ ನಿಮ್ಮನ್ನ ಒಳ್ಳೆ ಮನುಷ್ಯನಾಗಿ, ಒಳ್ಳೆ ಆರೋಗ್ಯವನ್ನ, ಒಳ್ಳೆ ಹೆಸರನ್ನ ಕೊಡುತ್ತೆ. ಅದು ನಿಮ್ಮ ಕೈಯಲ್ಲಿ ನೀವೇ ಇದು ಮಾಡ್ಕೋಬೇಕಾ, ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನ ಎಂಟನೇ ಮನೆಯಲ್ಲಿ ರಾಹು ಇರೋ ಕಾರಣದಿಂದ, ಎರಡನೇ ಮನೆಯಲ್ಲಿ ಕೇತು ಇರೋ ಕಾರಣದಿಂದ ನಿಮ್ಮ ಪ್ರೀತಿ ವ್ಯವಹಾರಗಳಲ್ಲಿ, ಇಲ್ಲ ಪ್ರೀತಿ ಮಾಡಿಕೊಂಡು ನಾವು ವಿವಾಹ ಆಗಬೇಕು, ಒಪ್ಪಿಸ್ಬೇಕು, ಇಲ್ಲ ಯಾರಿಗೂ ಕೇಳ್ದಂಗೆ ನಮ್ಗೆ ನಾವೇ ನಿರ್ಧಾರ ತಗೋಬೇಕು ಅನ್ಕೊಂಡ್ರೆ ದಿನಗಳು ಕೂಡ ಚೆನ್ನಾಗಿಲ್ಲ, ಹತ್ರ ಬೀಳ್ಬೇಡಿ. ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ಹೊಸ ದಿನಗಳಿಗೋಸ್ಕರ, ಹೊಸ ಶುಭ ಕಾಲಕ್ಕೋಸ್ಕರ ನೀವು ವೇಟ್ ಮಾಡಿ. ಈ ವರ್ಷ ಈ ಸ ಮಾಸದಲ್ಲಿ ತುಂಬಾ ಖರ್ಚಾಗ್ತಾ ಇರುತ್ತೆ. ಯಾವುದಕ್ಕೋ ನೀವು ಅತಿರೇಕಕ್ಕೆ ಹೋಗ್ತೀರಾ, ಏನೋ ಒಂದು ಮೂ ಕೋಪದಲ್ಲಿ, ಆವೇಶದಲ್ಲಿ ಬೇರೆ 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 ಅಂತ ಬೇಡದೇ ಇರುವಂತಹ ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಇಲ್ಲ ದುಡ್ಡು ಖರ್ಚು ಮಾಡೋದು, ತುಂಬಾ ಖರ್ಚುಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ನೀವು ಸ್ವಲ್ಪ ಖರ್ಚನ್ನು ಕಡಿಮೆ ಮಾಡ್ ಮಾಡ್ಬೇಕಾ ಮಾಡ್ಬೇಕಾಗುತ್ತೆ. ಇಲ್ಲಿ ಗ್ರಹಾನು ಅನುಕೂಲ ಪ್ರಕಾರ ನಿಮ್ಮ ಖರ್ಚುಗಳನ್ನು ಈಡೇರಿಸ್ಕೊಳ್ಳೋಕೆ ಹೊರಗಡೆ ಸಾಲಗಳು ಮಾಡುವಂತಹ ಸಾಧ್ಯತೆ ಇದೆ, ಬ್ಯಾಂಕಿಗೆ ಹೋಗಿ ಲೋನ್ ಪಡೆಯುವಂತಹ ಸಾಧ್ಯತೆ ಇದೆ. ಅದನ್ನ ಏನಾದರೂ ನೀವು ಸಾನುಕೂಲವಾಗಿ ಒಳ್ಳೆಯ ಮೇಲೆ ಖರ್ಚು ಮಾಡ್ತೀರಾ ಅಂದ್ರೆ ಅದೂ ವೃಧಾ ಖರ್ಚೇ ಆಗಿರುತ್ತೆ, ಅದೂ ಬೇಡವಾದಂತಹ ಖರ್ಚಾಗಿರುತ್ತೆ. ಅದಕ್ಕೋಸ್ಕರ ಸಿಂಹರಾಶಿ ಜಾತಕರೇ ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಿ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ಸ್ವಲ್ಪ ನಿಮಗೆ ಒಳ್ಳೇದಾಗುದೆ ಏನು ಅಂದರೆ, ಸೊ ಕೆಲ ಮೊದಲನೇ ಅಂತರದಲ್ಲಿ ನಿಮ್ಮ ಮನೆಗೆ ನೂ ಸಜ್ಜನರ ಆಗಮನ, ಬಂಧು ಮಿತ್ರರ ಆಗಮನದಿಂದ ಸ್ವಲ್ಪ ಮನಸ್ಸಿಗೆ ಸಂತೋಷ ಆಗುತ್ತೆ, ಉಲ್ಲಾಸವಾಗುತ್ತೆ. ಅದೇ ಸಂತಾನದಿಂದ ನಿಮಗೆ ಒಳ್ಳೆ ಸಂತೋಷವನ್ನು, ಒಳ್ಳೆ ಸಂತೋಷದಿಂದ, ಅಂದರೆ ಫಸ್ಟ್ ಹಾಫ್ ಎಲ್ಲ ಜನವರಿ ಮೊದಲನೇ ಭಾಗದಲ್ಲೆಲ್ಲ ಚೆನ್ನಾಗಿರ್ತೀರಾ. ಎರಡನೇ ಭಾಗಕ್ಕೆ ಬಂದ ತಕ್ಷಣ ಏನಾಗುತ್ತೆ, ವಿರಸವಾಗಿಬಿಡುತ್ತೆ, ನಿಮ್ಮ ಆವೇಶ ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೋ ಕಮ್ಯುನಿಕೇಶನ್ ಪ್ರಾಬ್ಲಮ್ನಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮನೆಯಲ್ಲಿ ಹೆಂಡತಿ ಜೊತೆ, ಮಕ್ಕಳ ಜೊತೆ ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಆದ್ದರಿಂದ ತುಂಬಾ ಖರ್ಚುಗಳು ಜಾಸ್ತಿ ಆಗುವಂತಹ ಸೂಚನೆ ಇದೆ. ಮತ್ತೆ ವ್ಯಾಪಾರ ಅಷ್ಟೊಂದು ನೀವು ಅನ್ಕೊಂಡು ಎಕ್ಸ್ಪೆಕ್ಟ್ ಮಾಡಿರುವಷ್ಟು ವ್ಯಾಪಾರ ಕಮ್ಮಿ ಆಗುತ್ತೆ ಈ ಮಾಸದಲ್ಲಿ, ಖರ್ಚುಗಳು ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪ ವ್ಯಾಪಾರ ದಕ್ಷತೆಯಿಂದ ನೀವೇನ್ ಮಾಡ್ತೀರಿ ಅಂದ್ರೆ ಶನಿ ಆರಾಧನೆ ಮಾಡ್ಕೊಳ್ಳಿ. ಶನಿ ಯಾಕಂದ್ರೆ ದಶಮ ಸ್ಥಾನದಲ್ಲಿ ಇರುವಂತಹ ಶನಿ ನಿಮಗೆ ಈ ಈ ತರಹ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಶನಿವಾರದಂದು ಶನಿ ಗ್ರಹ ಜಪ ಜಪ ಮಾಡುತ್ತಾ ಶನಿ ಶನಿಗ್ರಹಕ್ಕೆ ತೈಲಾಭಿಷೇಕ ಮಾಡಿಸುವುದು, ಎಳ್ಳಿನ ಎಣ್ಣೆಯಲ್ಲಿ ದೀಪ ಹಚ್ಚುವುದು, ಮತ್ತೆ ನವಗ್ರಹಕ್ಕೆ ನೀವು ಪ್ರದಕ್ಷಿಣೆ ಮಾಡುವುದು ಒಳ್ಳೆಯ ಶುಭ ಪರಿಣಾಮಗಳನ್ನು ಕೊಡಬಹುದು. ಅದಕ್ಕಾಗಿ ಈ ಶನಿ ದಶಮ ಸ್ಥಾನದಲ್ಲಿರುವ ಕಾರಣದಿಂದ ಸ್ವಲ್ಪ ಮಾನಸಿಕವಾದ ಗೊಂದಲ, ರಕ್ತದ ಒತ್ತಡಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಸ್ವಲ್ಪ ಆರೋಗ್ಯದಲ್ಲಿ ತುಂಬಾ ಕಾಳಜಿ ಇರಲಿ. ಇನ್ನ ಜನವರಿ ಹದಿನೈದರ ಮೇಲೆ ರವಿ ಬಂದು ಸೂರ್ಯಗ್ರಹ ಬಂದು ಆರನೇ ಮನೆಗೆ, ಐದನೇ ಮನೆಯಿಂದ ಆರನೇ ಮನೆಗೆ ಬಂದಿರೋ ಬಂದ ಮೇಲೆ ಸ್ವಲ್ಪ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ದೀರ್ಘಕಾಲಿಕ ಏನಾದರೂ ಸಂಬಂಧಪಟ್ಟಿರುವಂತಹ ಈ ಡಯಾಬೆಟಿಕ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಇಂತಹ ಆರೋಗ್ಯದಲ್ಲಿ ನಿಮಗೆ ಸ್ವಲ್ಪ ಸುಧಾರಣೆ ಮತ್ತೆ ನಾರ್ಮಲ್ ಸ್ಟೇಜ್ಗೆ ಬರುವಂತಹ ಸೂಚನೆಗಳಿದೆ. ಮತ್ತೆ ಇದರಿಂದ ನೀವು ಆರೋಗ್ಯದಲ್ಲಿ ಆವೇಶಕ್ಕೆ ಒಳಗಾಗಬೇಡಿ, ಅನಾಲೋಚಿತ ನಿರ್ಣಯಗಳು ತಗೋಬೇಡಿ, ಅನಾವಶ್ಯಕ ವಸ್ತುಗಳ ಮೇಲೆ ನೀವು ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳು ಏಕಾಗ್ರತೆ ಜಾಸ್ತಿ ಮಾಡಬೇಕು, ಬುದ್ಧಿ ಚಾಂಚಲ್ಯತೆಯನ್ನು ಕಮ್ಮಿ ಮಾಡಿಕೊಂಡು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಆಸಕ್ತಿ ಜಾಸ್ತಿ ಆಸಕ್ತಿ ಇಡಬೇಕಾಗುತ್ತೆ. ಆದ್ದರಿಂದ ಈ ವರ್ಷ ಈ ಮಾಸದಲ್ಲಿ ನೀವು ಉತ್ತಮ ಫಲಗಳು ಸಿಗಬೇಕು, ದಿನ ನಮಗೆ ಒಳ್ಳೇದಾಗಬೇಕು ಅನ್ಕೊಂಡ್ರೆ ದಯವಿಟ್ಟು ನೀವು ಮುಖ್ಯವಾಗಿ ಮಕ್ಕಳ ಜೊತೆ ಸ್ತ್ರೀಯಂದ್ರ ಸ್ತ್ರೀಯರೊಂದಿಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ, ಬಹಳ ಹುಷಾರಾಗಿ ಮಾತನಾಡಬೇಕು. ಅವರ ಅವರ ಜೊತೆಗೆ ನೀವು ವರ್ತಿಸಬೇಕು. ಇದು ಅತಿರೇಕಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಸ್ತ್ರೀಯರೊಂದಿಗೆ ಜಗಳಗಳು ಬೇಡ, ಕೌಟುಂಬಿಕದಲ್ಲಿ ಜಗಳಗಳು ಬೇಡ, ಎಲ್ಲರ ಜೊತೆನೂ ಪ್ರೇಮದಿಂದ ವ್ಯವಹರಿಸಿ, ಎಲ್ಲರ ಎಲ್ಲರ ಹತ್ರನೂ ತಾಳ್ಮೆಯಿಂದ ಮಾತಾಡಿ ಅಂತ ಹೇಳ್ತಾ, ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡಿಕೊಂಡು ನಾನು ಒಂದು ಹೇಳ್ತೀನಿ, ಓಂ ಭಾಸ್ಕರಾಯ ನಮಃ ಅನ್ನುವ ಮಂತ್ರವನ್ನು ಪ್ರತಿದಿನವೂ ಇಪ್ಪತ್ತೊಂದು ಸಾರಿ ಪಠಣೆ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಪೂರ್ವ ದಿಕ್ಕಿನಲ್ಲೇ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಇಪ್ಪತ್ತೊಂದು ಬಾರಿ ಓಂ ಭಾಸ್ಕರಾಯ ನಮಃ ಅಂತ ಹೇಳಿ ನಿಮಗೆ ಆಗುವಂತಹ ಸಮಸ್ಯೆಗಳು ಒಂದು ಮಟ್ಟಕ್ಕೆ ಉಪಶಮನ ಅನ್ನುವುದು ಸಿಗುವುದು. ಏನಾದರೂ ಆರೋಗ್ಯದಲ್ಲಿಯೂ ನಿಮ್ಮ ಉದ್ಯೋಗದಲ್ಲಿಯೂ ಮತ್ತು ಮತ್ತು ವಿದ್ಯಾಭ್ಯಾಸದಲ್ಲಿಯೂ ನಿಮಗೆ ಉತ್ತಮ ಫಲಗಳು ಉಂಟಾಗುತ್ತೆ. ಆದ್ದರಿಂದ ಈ ಮಾಸದಲ್ಲಿ ಮಿಶ್ರಮ ಫಲಿತಗಳು ಒಟ್ಟಾಗಿ ನೋಡಿದ್ರೆ ಮಿಶ್ರಮ ಫಲಿತಗಳು ಕಾಣ್ತಾ ಇದೆ.
ಯೋಳು ಯೋಚನೆ ಮಾಡಬೇಡಿ. ಮುಂಚಿನ ತಿಂಗಳುಗಳಲ್ಲಿ ಮುಂದಿನ ತಿಂಗಳುಗಳಲ್ಲಿ ಒಳ್ಳೆಯ ಯೋಗ, ಒಳ್ಳೆಯ ಅನುಕೂಲ ಫಲಿತಗಳು ನಿಮಗೆ ಸಿಗಲಿರುವ ಚ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಈ ಮಾಸ ಮಾತ್ರ ಹುಷಾರಾಗಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ರಾಶಿ ಫಲಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.